ಎಲ್ಲರಿಗೂ ಭಕ್ತಾದಿಗಳಿಗೂ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕರಿಮಾರಮ್ಮ ಉದ್ಭವ ಮೂರ್ತಿ ಅಂತ ಎಲ್ಲ ಹಿರಿಯರೆಲ್ಲ ಹೇಳ್ತಿದ್ದಾರೆ. ಇಲ್ಲಿ ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಕರಿಮಾರಮ್ಮ ಜಾತ್ರೆ ಅಂದ್ರೆ ಇಲ್ಲಿ ಬಹಳ ಒಂದು ದೊಡ್ಡದಾವು. ನಾವು ಹುಟ್ಟಿದಾಗಿಂದ ನೋಡ್ತಾ ಇದೀವಿ. ಬಹಳ ದೊಡ್ಡದು, ಹಳೆ ಕಾಲದ್ದು ಹಾವು. ಯಾರಿಗೂ ಇವತ್ತಿನವರೆಗೂ ತೊಂದರೆ ಮಾಡಿಲ್ಲ. ಮೊದಲನೇದು ಹೇಳ್ಬೇಕಂದ್ರೆ. ಮತ್ತು ಇನ್ನೊಂದು, ಇವರು ಹಿಂದೆ ಏನು ಇದ್ರು, ಈ ಪೂಜಾರಿ ಮಾತಾಡಿದ್ರಲ್ಲ, ಅವ್ರು ಹಿಂದೆ ಅವರು ಮೇಲ್ಗಡೆಯಿಂದ ಗಂಗೆ ಅಂತ ನೀರು ಯಾವಾಗ್ಲೂ 24 ಗಂಟೆ ಅಲ್ಲಿ ಇರುತ್ತೆ. ಬಿಸಿಲು ಕಾಲ ಬಂದ್ರು ಕೂಡ ಆ ಗಂಗೆ ತಗೊಂಡ್ಬಂದು ಇಲ್ಲಿ ಬೆಳಗ್ಗಿನ ಜಾವ ಪೂಜೆ ಮಾಡೋ ಅಂತದ್ದು ವಿಶೇಷ ಕಾರ್ಯಕ್ರಮ ಇತ್ತು. ಈಗ ಬರ್ತಾ ಬರ್ತಾ ಒಂದ್ ಸ್ವಲ್ಪ ಗಂಗೆ ತಾಂಬರೋದು ಟೈಮಿಂಗು ಹೆಚ್ಚು ಕಡಿಮೆ ಆಗಿದೆ. ಇನ್ನೊಂದು ಕನ್ಫ್ಯೂಸೇಷನ್ ಏನಂದ್ರೆ, ಬಳ್ಳಾರಿ ಈ ಕರಿಮಾರಮ್ಮ ಜಾತ್ರೆಯಲ್ಲಿ ಶ್ರಾವಣ ಮಾಸದಲ್ಲೇ ಕಂಪಲ್ಸರಿ ನಡೆಯುತ್ತೆ. ಹಂಗಾಗಿ ಈ ವಾರಗಳು ಡಿಫ್ರೆಂಟ್ ಆಗಿ ಹೆಚ್ಚು ಕಡಿಮೆ ಆಗ್ತಿದಾವ. ಒಂದು ಡೇಟು ನಿಗದಿ ಪಡಿಸ್ತಾ ಇಲ್ಲ. ಒಂದು ಇದರಲ್ಲಿ ದೇವಸ್ಥಾನ ಅಲ್ಲಿ ಒಂದು ಟ್ರಸ್ಟ್ ಕೊರತೆ ಇದೆ. ಮತ್ತೆ ಒಂದ್ ಸ್ವಲ್ಪ ದೇವಸ್ಥಾನ ಗುಡ್ಡದ ಮೇಲೆ ಇದೆಯಲ್ಲ, ಇದು ಬಹಳ ಪವಿತ್ರವಾದ ಸ್ಥಳ.
ಇಲ್ಲಿ ಬರೋದಕ್ಕೆ ಹೋಗೋದಕ್ಕೆ ಒಂದ್ ಸ್ವಲ್ಪ ಸೌಲಭ್ಯಗಳು ಬಹಳ ಕಡಿಮೆ ಇದಾವ. ಈ ವರ್ಷ ನಾವೆಲ್ಲ ಎಚ್ಚೆತ್ಕೊಂಡು ನಮ್ಮ ಕರಿಮಾರಮ್ಮ ಕಾಲನಿ ಆಗಿರ್ಬೋದು, ಗುರು ಕಾಲನಿ ಆಗಿರ್ಬೋದು, ವಿದ್ಯಾನಗರ ಜನತೆ ಮತ್ತೆ ಶಿಲ್ಪಿನಗರ ಒಂಬೆ ಜನತೆ ಎಲ್ಲರೂ ಸೇರ್ಕೊಂಡು ಈ ಮುಂದೆ ಸತ್ವೇನಗರ, ಇಂದ್ರನಗರ ಸಮಸ್ತ ನಮ್ಮ ವಾರ್ಡ್ 35ನೇ ವಾರ್ಡ್ ಭಕ್ತಾದಿಗಳೆಲ್ಲ ಇಲ್ಲಿ ಸೇರ್ಕೊಂಡು ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು. ಯಾಕೆ ಮಾಡ್ಬೇಕಂದ್ರೆ ಇಲ್ಲಿ ಬರಂತ ಭಕ್ತಾದಿಗಳು 200-300 ಕಿಲೋಮೀಟರ್ ಇಂದ ದೂರದಿಂದ ಬರ್ತಿದಾರ, ಬೆಂಗಳೂರಲ್ಲಿ ಇದಾರ. ಈಗ ಬೆಳಿಗ್ಗೆ ಭಕ್ತಾದಿಗಳು ಪಾಪ ರಾತ್ರಿ ಬಂದು ಒಂದು 20ರಿಂದ 30 ಜನ ಹೆಣ್ಣು ಮಕ್ಳು ಗಂಡು ಮಕ್ಳು ಬಂದು ನಮಗೆ ಇಲ್ಲಿ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ರಿ, ಇದು ನಮ್ಮ ಮನೆ ದೇವ್ರು, ನಾವ್ ಎಲ್ಲಿದ್ರು ಸುತ್ತ ಇಲ್ಲಿಗೆ ಶ್ರಾವಣ ಮಾಸ ನಾವು ಬಂದಿಲ್ಲ ಅಂದ್ರೆ ನಮ್ಮದು ಏನು ಕೆಲಸ ಕಾರ್ಯಗಳು ಆಗಲ್ಲ ಅಂತ ಅವರು ಬಹಳ ಅಚ್ಚುಕಟ್ಟಾಗಿ ಹೇಳಿದ್ರು ಬೆಳಿಗ್ಗೆ. ನಾನು ಮುಂದಿನ ವರ್ಷದಲ್ಲಿ ನಾನು ಅವರಿಗೆಲ್ಲ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಮತ್ತೆ ಇನ್ನೊಂದು ಇಲ್ಲಿ ಬಾತ್ರೂಮ್ ವ್ಯವಸ್ಥೆ ಬೇಕಂತ ಕೇಳಿದ್ರು, ಕೆಳಗಡೆ ಮಾಡಿದ್ವಿ. ನಮ್ಮ ಸರ್ಕಾರದಿಂದ ನಾರಾ ಭರತ್ ರೆಡ್ಡಿ ಅವರ ನೇತೃತ್ವದಿಂದ ಒಂದು ಬಾತ್ರೂಮ್ ವ್ಯವಸ್ಥೆ ಮಾಡಿಕೊಟ್ಟಿದೀವಿ. ಮತ್ತೆ ಇಲ್ಲಿ ಮುಂದೆ ದಿನಮಾನದಲ್ಲಿ ನಮ್ಮ ಜನತೆ ಎಲ್ಲರೂ ಈಗ ನಾವ್ ಯಾವ್ದು ಪಾರ್ಟಿ ವ್ಯವಸ್ಥೆ ಏನು ಇಲ್ದಾರಂಗೆ ಎಲ್ಲರೂ ಸೇರ್ಕೊಂಡು ಇಲ್ಲಿ ಪ್ರತಿಯೊಬ್ರು ನಮ್ಮ ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ನಮ್ಮ ಸ್ನೇಹಿತರು ಎಲ್ಲರೂ ಸೇರ್ಕೊಂಡು ಇದು ಪ್ರೀತಿಯಿಂದ ಮುಂದೆ ಮಾಡ್ಕೊಂಡು ಹೋಗೋ ಜಾತ್ರೆ ಅಂದ್ರೆ ನಮ್ಮ ಶ್ರೀ ಕರಿಮಾರಮ್ಮ ದೇವಿ ಜಾತ್ರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ಸತತವಾಗಿ ನಾವು ಕೇಳ್ಪಟ್ವಿ, ಒಂದು ವಾರದಿಂದ ತಾವು ಇದೇ ಕೆಲಸದಲ್ಲಿ ಒಳಗೊಂಡಿದ್ದೀರಾ, ಒಂದು ವಾರದಿಂದ ತಾವು ಇದೇ ಕೆಲಸದಲ್ಲಿ ಇದ್ದೀರಾ. ನಮ್ಮ ಪಕ್ಕದಲ್ಲಿ ಎಲ್ಲರನ್ನೂ ಕೇಳಿದಾಗ ಎಲ್ಲರೂ ಹೇಳ್ತಿದ್ರು, ತಾವು ಒಂದು ವಾರದಿಂದ ಸತತವಾಗಿ ಬೆಳಿಗ್ಗೆ ರಾತ್ರಿ ಇಲ್ದಂಗೆ ತಾವು ಇಲ್ಲೇ ಇದ್ದು ಇಲ್ಲೇ ಕೆಲಸಗಳೆಲ್ಲ ಕಾರ್ಯಕ್ರಮಗಳೆಲ್ಲ ನೋಡ್ಕೊಂತಾ ಇದ್ದೀರಾ. ಸೊ ಇಲ್ಲಿ ಬಂದಾಗ ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ಇಲ್ಲಿ ಬಂದಾಗ ಇವತ್ತು ನಾನು ಹುಟ್ಟಿ ಬೆಳೆದಿರೋಂಥ ವ್ಯಕ್ತಿ ಇಲ್ಲೇ 24 ಗಂಟೆ ನಾನು ಈ ಪ್ಲೇಸ್ ಅಲ್ಲಿ ನಾವೆಲ್ಲ ಸ್ನೇಹಿತರು ಓಡಾಡ್ಕೊಂಡು ಇರೋಂಥ ವ್ಯಕ್ತಿಗಳು. ನಮ್ಗೆ ಸಾಕಷ್ಟು ಟೈಮ್ ಈ ದೇವಿಯಿಂದ ನಾವು ಈ ಒಂದು ಇವತ್ತು ಮಹಾನಗರ ಪಾಲಿಕೆ ಸದಸ್ಯ ಆಗಿರ್ಬೋದು, ಮತ್ತೆ ಲಾರಿ ಯೂನಿಯನ್ ಅಧ್ಯಕ್ಷ ಆಗಿರ್ಬೋದು, ಮತ್ತೆ ನನ್ನ ಸ್ನೇಹಿತರಾಗಿರ್ಬೋದು, ಎಲ್ಲರೂ ನನಗೆ ಮತ ಕೊಟ್ಟು ಗೆಲ್ಸಿದಾರ. ಹಂಗಾಗಿ ದೇವಿ ಕೃಪೆಗೆ ನಾನು ಬಹಳ ಸಾಕಷ್ಟು ಇನ್ನೂ ಅತಿ ಹೆಚ್ಚು ಕೆಲಸ ಮಾಡ್ಬೇಕಂತ ಇಲ್ಲಿ ನಮ್ಮ ವಾರ್ಡಿನ ಜನ ಎಲ್ಲರೂ ಆ ದೇವಿ ಹತ್ರ ಹೋಗಿ ನೀನು ಈ ತರ ಎಲ್ಲ ಕೆಲಸ ಮಾಡ್ಬೇಕಂತ ಹೇಳಿ ನಮ್ಮ ಜನಗಳೆಲ್ಲ ಹೇಳ್ತಿದಾರ. ಹಂಗಾಗಿ ಇವತ್ತು ನಾನು AC madam ಅವ್ರನ್ನ ಇವ್ರನ್ನ ಕರ್ಕೊಂಬಂದಿದ್ದು ಏನೋ ಒಂದೇ ಒಂದು ಉದ್ದೇಶ. ಇವತ್ತು ಉದ್ಭವ ಮೂರ್ತಿ ಕರಿಮಾರಮ್ಮ ಜಾತ್ರೆ ಅಂದ್ರೆ ಬಹಳ ವರ್ಷದಿಂದ ನಾವು ಹುಟ್ಟು ಕೇಳಿಲ್ಲ, ನಮ್ಮ ಹಿರಿಯರಾಗ್ಲಿ ಬಹಳ ಹಳಬರಾಗ್ಲಿ ಇಲ್ಲಿ ಬಹಳ ಪವಿತ್ರವಾದ ಸ್ಥಳ ಇದು, ಇಂಪ್ರೂವ್ಮೆಂಟ್ ಮಾಡಿದ್ರೆ ಬಹಳ ಸೂಕ್ತವಾಗಿ ಇರುತ್ತೆ ಅಂತ ಹೇಳಿ ಎಲ್ಲರೂ ಹಿರಿಯವರೆಲ್ಲ ಹೇಳಿದಕ್ಕೋಸ್ಕರ ಸರ್ ಇಲ್ಲೇ ನಿಂತ್ಕೊಂಡು ಎಲ್ಲ ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ವಾರ್ಡ್ ಜನ ಆಗಿರ್ಬೋದು, ನಾವೆಲ್ಲ ನಿಂತ್ಕೊಂಡು ಇಲ್ಲಿ ಮಹಾನಗರ ಪಾಲಿಕೆಯಿಂದ ಏನೇನ್ ಕೆಲಸ ಬೇಕು ಎಲ್ಲ ನಾವು ತಗೊಂಡಿದ್ವಿ. ಮತ್ತೆ ಸರ್ಕಾರದಿಂದ ಏನೇನು ಸೌಲಭ್ಯ ಬೇಕು ಅವೆಲ್ಲ ತಗೊಂಡಿದ್ವಿ. ಮುಂದೆ ದಿನಮಾನದಲ್ಲಿ ಇಲ್ಲಿ ಪ್ರತಿಯೊಬ್ಬರು ನಾಗರಿಕರು ಕೇಳ್ಕೊಳೋದೇನಂದ್ರೆ ಇಲ್ಲಿ ಬಹಳ ಉದ್ಭವ ಮೂರ್ತಿ ಇದೆ, ನಮ್ಗೆ ಇಲ್ಲಿ ದರ್ಶನ ಮಾಡ್ಕೊಂಡು ಹೋದ್ರೆ ಬಹಳ ಪುಣ್ಯ ಕೆಲಸಗಳು ಆಗ್ತಿದಾವ. ಅದಕ್ಕೋಸ್ಕರ ಪ್ರತಿ ದಿನನಿತ್ಯ ಇಲ್ಲಿ ಪೂಜೆ ನಡಿಬೇಕಂತ ಎಲ್ಲಾರು ಜನ ಕೇಳ್ತಿದಾರ ಸರ್. ಹಂಗಾಗಿ ಈ ಜಾತ್ರೆ ಆಗಿದ ತಕ್ಷಣನೇ ಮುಂದೆ ದಿನಮಾನದಲ್ಲಿ ಎಲ್ಲ ನಾವು ಹಿರಿಯರು ಮತ್ತೆ ಡಿಪಾರ್ಟ್ಮೆಂಟ್ ಅವರು ಎಲ್ಲರನ್ನ ಕರೆಸಿ ಒಂದ್ ತೀರ್ಮಾನ ತಗೊಂಡು ಪ್ರತಿಯೊಂದ್ ದಿನ ದಿನನಿತ್ಯ ಪೂಜೆ ನಡಿಬೇಕಂತ ಎಲ್ಲರಿಗೂ ಆಸನೆ ನಾವು ಕೊಟ್ಟಿದೀವಿ. ಮುಂದೆ ದಿನಮಾನದಲ್ಲಿ ಅದೇ ತರ ಆಗ್ಬೇಕಂತ ನಮ್ಮ ಜನತೆ ಎಲ್ಲ ಇಚ್ಛೆ ಇದೆ ಸರ್, ನನ್ನ ಇಚ್ಛೆನೂ ಇದೆ. ಆ ತಾಯಿ ಆಶೀರ್ವಾದ ಒಂದೇ ನಾವು ಕೇಳ್ಕೊಳ್ತಾ ಇದೀವಿ ಸರ್.
ಸರ್, ಈಗ ನಿಮ್ ಪ್ರೆಸೆಂಟ್ ನಿಮ್ ವಾರ್ಡಲ್ಲಿ ಇರೋ ಎಲ್ಲ ಯುವಕರಿಗೆ ತಾವ್ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಸರ್, ನಮ್ಮ ವಾರ್ಡಲ್ಲಿ ಇರೋಂಥ ಯುವಕರೆಲ್ಲ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬಹಳ ಕಡುಬಾಡು ಅವರು, ಬಹಳ ಜನ ಸಂಖ್ಯೆ ಇದ್ದೀವಿ ಸರ್. ಇಲ್ಲಿ ಪ್ರತಿಯೊಬ್ಬರು ದಿನನಿತ್ಯ ಕೂಲಿ ಕೆಲಸ ಹೋಗಿ ಬರ್ಬೇಕು ಸರ್. ಮತ್ತೆ ಈಗ ಇವತ್ತು ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಕೆಲವರು ಬಿಸ್ನೆಸ್ ಅಲ್ಲಿ, ಎಜುಕೇಶನ್ ಅಲ್ಲಿ ಮತ್ತೆ ಮುಂದೆ ಹೋಗ್ತಿದ್ದಾರೆ ಸರ್. ಹಿಂದೆ ಕಾಲದಲ್ಲಿ ನೋಡ್ಕೊಂಡೋದ್ರೆ ಇವತ್ತು ಬಹಳ ಉತ್ತಮವಾಗಿ ನಮ್ಮ ಏರಿಯಾದಲ್ಲಿ ಎಲ್ಲರೂ ಒಂದು ಬೇರೆ ಅಡಚಣೆನೇ ಇಲ್ದರಂಗೆ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ sir.
Thank you sir, thank you ನಮ್ಮೊತ್ತಿಗೆ ಸ್ವಲ್ಪ ಚಿಟ್ಚಾಟ್ ಮಾಡಿದ್ದಕ್ಕೆ.
ಸರ್, ಇನ್ನೊಂದು ಹೇಳ್ಬೇಕಂದ್ರೆ ಮತ್ತೆ ಇಲ್ಲಿ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಮತ್ತೆ ಮತ್ತೆ ಮಹಾನಗರ ಪಾಲಿಕೆ ಸಹ ಇಲ್ಲಿ ಮಹಾನಗರ ಸಿಬ್ಬಂದಿ ವರ್ಗದವ್ರಿಗೂ ಮತ್ತೆ ಎಲ್ಲ ಹಿರಿಯರಿಗೂ ಮತ್ತೆ ಇಲ್ಲಿ ಇರೋಂಥ ಯುವಕರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.
ಹಾ, ಹೇಳಿ. ಹಾ ಸರ್.
ಯಾಕಂದ್ರೆ ಸಾಕಷ್ಟು ಕೆಲಸ ಇಲ್ಲಿ ಮಾಡಿ ಅವರು ನೀವು ನಿಮಗೂ ಸಮೇತ ಮಾಧ್ಯಮ ಮಿತ್ರರಿಗೆ ಸಮೇತ ಇಲ್ಲಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. ಕರಿಮಾರಮ್ಮ ತಾಯಿ ಕೃಪೆ.
ಅಕ್ಕ ನಮಸ್ತೆ, ಎಲ್ಲಿಂದ ನೀವು?
ನಮಸ್ತೆ ಸರ್. ಇಲ್ಲೇ ಶಿಲ್ಪಿನಗರದಲ್ಲಿ ಸರ್.
ಇಲ್ಲೇ ಶಿಲ್ಪಿನಗರ. ತಮ್ಮ ಹೆಸರು?
ಲಾವಣ್ಯ.
ಲಾವಣ್ಯ. ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ನೀವು?
ಒಂದು 20 ವರ್ಷದ ಆಗಿದೆ ಸರ್.
20 ವರ್ಷದಿಂದ ಇಲ್ಲೇ ಬರ್ತೀರಾ. ಹೆಂಗ್ ಅನಿಸ್ತಾ ಇದೆ ಈ ಸತಿ ಬಂದಾಗ?
ಈ ವರ್ಷ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ಲಾಸ್ಟ್ ಟೈಮ್ ಅಷ್ಟೊಂದು ಏನಿದ್ದಿಲ್ವಾ?
ಏನಿದಿಲ್ಲ ಸರ್.
ಅಂದ್ರೆ ಏನಿದ್ದು, ಏನ್ ವ್ಯವಸ್ಥೆ ಏನಿದ್ದಿಲ್ಲ ಇಲ್ಲಿ?
ನೀರಿನ ವ್ಯವಸ್ಥೆ, ರೋಡು ಎಲ್ಲ ಕಲ್ಲುಗಳು, ಗುಡ್ಡ, ಅಮ್ಮವ್ರಿಗೆ ಬರಕ ಏಜ್ ಆದವ್ರಿಗೆ ಬಹಳ ಪ್ರಾಬ್ಲಮ್.
ಹಾ, ರೋಡು. ಹಾ, ಪ್ರಾಬ್ಲಮ್ ಆಗಿತ್ತಾ?
ಈ ಸಲ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ಆದ್ರೆ ಒಳ್ಳೇದು.
ಇನ್ನು ಇಂಪ್ರೂವ್ಮೆಂಟ್ ಆದ್ರೆ ಒಳ್ಳೇದು.
ಒಳ್ಳೇದು.
ಹೌದಾ?
ಲೈಟ್ ವ್ಯವಸ್ಥೆ ಆಗ್ಬೇಕು.
ಹಾ,
ನಮ್ಗೆ ಹೆಣ್ಮಕ್ಳಿಗೆ ಬರ್ತಾ ಇದ್ರೆ ಗುಡ್ಡದ ಮೇಲೆ ಹೊರಕ ದೇವಸ್ಥಾನಕ್ಕ ಭಯ ಆಗ್ತಿದೆ.
ಹ್ಮ್.
ಲೈಟ್ ಇಲ್ಲ ಸರ್ ಆ ಕಡೆ ಎಲ್ಲ ಬರ್ಬೇಕಾದ್ರೆ.
ಇವಾಗೆಲ್ಲ ಮಾಡಿದ್ದೀರಲ್ಲಮ್ಮ
ಈ ಸೈಡ್ ಇದೆ ಸರ್, ಆ ಕಡೆ ನಮ್ ಶಿಲ್ಪಿ ನಗರದಾಗಿಲ್ಲ.
ನಿಮ್ ಶಿಲ್ಪಿನಗರಲ್ಲಿ ಇಲ್ಲ? ಹಾ, ಆದ್ರೆ ಈ
ಅಜ್ಜಿ ಏಜ್ ಆದವ್ರು ಮೆಟ್ಲು ಹತ್ಬೇಕು, ಆ ಕಡೆ ರೋಡ್ ಸುತ್ತ ಇಲ್ಲ ಸರ್.
ಓಕೆ ಓಕೆ.
ಅಲ್ಲಿ ಬಂದು ಆಟೋ ಸ್ಟಾಪ್ ಮಾಡಿ ಬರ್ತಿದ್ದಾರೆ ಆ ಕಡೆ.
ತಾವು ನಾವು ಅಲ್ಲೇ ತಮ್ಮ ಕಾರ್ಪೊರೇಟರ್ಗೆ ಹೇಳಿದೀವಿ, ಆ ವಿಷಯನ ಹೇಳಿದ್ವಿ.
ಹೇಳಿದಿದ್ದಾರೆ
ಅವರು ಕೂಡ ಈ ಸತಿ ನೆಕ್ಸ್ಟ್ ವರ್ಷದಲ್ಲಿ ಆ ವ್ಯವಸ್ಥೆ ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅದೇ ಸರ್, ಒಂಬೈಲಿಂದ ಬರೋರು ಅಲ್ಲೆಲ್ಲ ಮೆಟ್ಲು ಎಕ್ಕಿ ಬರ್ಬೇಕು ಸರ್. ಬಹಳ ಪ್ರಾಬ್ಲಮ್ ಇದೆ ನಮಗೆ.
ಹೌದೌದು. ಹಾ ಹಾ,
ಇಂಪ್ರೂವ್ಮೆಂಟ್ ಇದೆ. ಇದೇ ತರ ಮುಂದುವರ್ಸಿದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಮ್ಗೆ ಕೋರಿಕೆ.
ಓಕೆ. ತಾವು ತಾಯಿ ಬಗ್ಗೆ ಏನ್ ಹೇಳ್ಬೇಕಂತ ಇಷ್ಟಪಡ್ತೀರಾ?
ಪವರ್ಫುಲ್ ಸರ್ ಅಮ್ಮವರು.
ಹಾ, ತಾವು ಏನನ್ನ ಅನ್ಕೊಂಡಿದ್ರಲ್ಲ, ನೆರವಾಗಿದೆಯಾ?
ಏನ್ ಅನ್ಕೊಂಡ್ರು ನೆರವೇರಿಸ್ತಾರೆ ಸರ್.
ನೆರವೇರ. ಓಕೆ, ಈ ವರ್ಷ ಚೆನ್ನಾಗಿ ಮಾಡಿದಾರ.
ಮುಂದಿನ ವರ್ಷಕ್ಕಿಂತ ಈ ವರ್ಷ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ, ಲಾಸ್ಟ್ ಟೈಮ್ ಅಷ್ಟೊಂದೇನಿದ್ದಿಲ್ಲ, ಅಷ್ಟೊಂದೇನಿದೆ.
ಇಲ್ಲ, ಇವಾಗ ಈ ಸಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸೊ ಈ ಸತಿ ಎಲ್ಲ ಇಂಪ್ರೂವ್ಮೆಂಟ್ ಚೆನ್ನಾಗಾಗಿದೆ. ಹಾ, ಸೊ ನಿಮ್ಗೆ ಏನ್ ಅನ್ಸುತ್ತೆ? ಎಲ್ಲ ಈ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ, ಊಟದ ವ್ಯವಸ್ಥೆ ಆಗ್ಲಿ ಎಲ್ಲ ಚೆನ್ನಾಗಿದೆ. ಸೊ ಅಲ್ಲಿ ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ವರ್ಷದಿಂದ ಬರ್ತಿದೆ, 12 ವರ್ಷದಿಂದ ಮೇಲ್ಪಟ್ಟು
12 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ. ಓಕೆ, ಸೊ ನೀವು ಇಲ್ಲಿ ಏನ್ ಬೇಡ್ಕೊಂಡಿದ್ರೆ ನಿಮ್ಗೆ ಏನಾನ ಆಗಿದೆ ಇಲ್ಲಿ ಬಂದಾಗಿಂದ?
ಆಗಿದೆ ಆಗಿದೆ. ತುಂಬಾ ಪವರ್ಫುಲ್ ಅಂತಾನೆ ನಂಬಿದೀವಿ ದೇವ್ರನ್ನ.
ಆಗಿದೆ. ಹಾ
ತುಂಬಾ ಚೆನ್ನಾಗಿ ಇದೆ.
ಹಾ
ಬಳ್ಳಾರಿಯಲ್ಲಿ ಚೆನ್ನಾಗಿ ನೋಡ್ಕೊಂತಾರೆ ಟೆಂಪಲ್, ತುಂಬಾ ಚೆನ್ನಾಗಿದೆ.
ಹಾ, ಹೌದು.
ಓಕೆ, ಹೆಂಗಿದೆ ನಿಮ್ಗೆ ಇಲ್ಲಿ ಟೆಂಪಲ್ ಬಂದಾಗಿಂದ?
ಬೇಸೈತ್ ಸರ್. ನಾವ್ ಇವಾಗ ಒಂದ್ 15 ವರ್ಷದಿಂದ ನೋಡ್ತೀವಿ. ಅವಾಗಿನ ಇವಾಗೆ ಬೇಸೈತ್ ಸರ್, ಬೇಸ್ ಆಗ್ತೈತೆ.
ಅಷ್ಟಕ್ಕಿಂತ ಮುಂಚೆ ಸ್ವಲ್ಪ ಅಷ್ಟೊಂದೇನು ಇದ್ದಿಲ್ಲ.
ಅಷ್ಟೊಂದು ಇಲ್ಲ ಸರ್.
ಈ ವರ್ಷದಿಂದ ಚೆನ್ನಾಗಿ ಮಾಡ್ತಿದ್ದೀರಾ?
ಈ ವರ್ಷ ಇನ್ನ ಚೆನ್ನಾಗ್ ಆಯ್ತು ಸರ್, ಬೇಸ್.
ಲಾಸ್ಟ್ ಕಳೆದ ವರ್ಷದಿಂದ ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಈ ವರ್ಷ ಚೆನ್ನಾಗಿ ಮಾಡಿದಾರಾ?
ಈ ವರ್ಷ ಚೆನ್ನಾಗ್ ಬೇಸ್ ಮಾಡ್ಯಾರ ಸರ್.
ಓಕೆ, ಏನೇನು ವ್ಯವಸ್ಥೆ ಮಾಡಿದಾರೆ ಈ ಸಲ?
ಈ ಸಾರಿ ಊಟ ಎಲ್ಲ ಬೇಸ್ ಮಾಡ್ಯಾರ, ಪೂಜೆ ಜನಗಳು ಕೂಡ ಜಗ್ಗಿ ಬಂದಾರ ಸರ್ ಈ ಸಾರಿ.
ಹಾ ಹಾ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಿದ್ದೀರಾ? 20 ವರ್ಷದಿಂದ ಬರ್ತಿದ್ದೀರಾ ಇಲ್ಲಿಗೆ? ಹೆಂಗಿದೆ ಇವಾಗ ಗುಡಿಗೆ ಬಂದಾಗಿಂದ ಹೆಂಗಿದೆ?
ಬೇಸಾಗೈತೆ
ಬೀಸ್ ಆಗಿದೆ. ಓಕೆ, ಅಲ್ಲ ಲಾಸ್ಟ್ ಟೈಮ್ ಮಾಡಿದ ವ್ಯವಸ್ಥೆಗೂ ಈ ಸರಿ ಮಾಡಿರೋ ವ್ಯವಸ್ಥೆಗೆ ಹೆಂಗಿದೆ?
ಬೇಸಾಗೈತೆ ಅಣ್ಣ ಇವಾಗ, ಅವಾಗಿನ ಬೇಸಾಗೈತೆ.
ಈ ವರ್ಷ ಚೆನ್ನಾಗಿದೆಯಾ? ಚೆನ್ನಾಗಿ ಮಾಡಿದಾರಾ? ಮತ್ತೆ ನೀವೇನ್ ಅನ್ಕೊಂಡ್ರಿ, ಏನೇನು ನೀವ್ ಅನ್ಕೊಂಡಿರ ಅಮ್ಮ ತೀರ್ಸ್ತಿದಾರಾ?
ತೀರ್ಥ.
ತೀರ್ಸ್ತಾರಾ? ಹೆಂಗ ಏನ್ ಫುಲ್ ಪವರ್ಫುಲ್ ಅಮ್ಮ? ಪವರ್ಫುಲ್ ಇದಾರಾ? ಇಲ್ಲಿ ತಾವು ಇಷ್ಟು ಜನ ಇವಾಗ ಭಕ್ತಾದಿಗಳು ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿಗೆ.
ಹೌದು ಸರ್.
ಪ್ರೆಸೆಂಟ್ ಆಗಿ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ಬೋದು, ಇನ್ನೊಂದ್ ಕಡೆ ಇರ್ಬೋದು. ಅವ್ರಿಗೆ ಈ ತಾಯಿ ನಂಬ್ಕೊಂಡಿಂದ ಏನೇನ್ ಕೆಲ್ಸಗಳಾಗಿದಾವೆ, ಏನೇನಾಗಿದಾವೆ, ಅದ್ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅವರು ಇಲ್ಲ ಸರ್, ಅವರು ಭಕ್ತಾದಿಗಳು ಬಂದು ದೇವ್ರ ಹತ್ರ ಏನು ಬೇಡ್ಕೊಂತಾರೆ ಅದು ಬಂದು ಎಲ್ಲ ಸಕ್ಸಸ್ ಆಗ್ತದೆ ಸರ್. ಎಲ್ಲ ಎಲ್ಲ ಅವ್ರಿಗೆ ಜಯ ಆಗ್ತೈತೆ. ಅವ್ರು ಬಂದು ಮತ್ತೆ ದೇವ್ರ ಹತ್ರ ಹರಕೆ ಹೊತ್ಕೊಂಡು ಮತ್ತೆ ಅವ್ರಿಗೆ ಏನು ಹರಕೆ ಹೊತ್ತಿರ್ತಾರೆ ಅವ್ರು ನೆರವೇರಿಸಿ ಮತ್ತೆ ದೇವರ ಹೋಗ್ತಾರೆ ಸರ್ ಇಲ್ಲಿಂದ.
ಓಕೆ, ಪ್ರತಿ ವರ್ಷ ವರ್ಷ ನೀವು ಬರ್ತಾ ಇದೀರಲ್ಲ, ಜನ ಸಂಖ್ಯೆ ಜಾಸ್ತಿ ಆಗ್ತಿದ್ಯಾ ಕಮ್ಮಿ ಆಗ್ತಿದ್ಯಾ ಇಲ್ಲಿ ಬರ್ಬೇಕಾರೆ?
ಇಲ್ಲ ಸರ್, ಜನಸಂಖ್ಯೆ ಸ್ವಲ್ಪ ಹೆಚ್ಚಾಗ್ತಿದೆ ಸರ್.
ಹ್ಮ್
ಈ ಸಾರಿ ಸ್ವಲ್ಪ ಶ್ರೀನಿವಾಸ ಮಿಂಚೋರು ಸ್ವಲ್ಪ ನಮಗೆ ಸಹಕರಿಸಿದ್ದು, ದೇವಸ್ಥಾನಕ್ಕೆ ಅಭಿವೃದ್ಧಿ ಮಾಡೋಕ್ಕೆ ಅವರು ಇದ್ದಾರೆ ಸರ್.
ಹ್ಮ್
ಅವ್ರ ಸಹಕಾರದಿಂದ ಈ ವರ್ಷ ಇನ್ನೂ ಹೆಚ್ಚು ಸ್ವಲ್ಪ ಜನಸಂಖ್ಯೆ ಹೆಚ್ಚಾಗಿದೆ ಸರ್.
ಜನಸಂಖ್ಯೆ ಜಾಸ್ತಿ ಬರ್ತಾ ಇದೆ.